Hi, hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರೇ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಬೆಲ್ ಬಟನ್ನ ಒತ್ತಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಪಕೂರುಗೆ ಮತ್ತು ಜಾನಿಗೆ ನಾನು ಊಟ ಹಾಕಬೇಕು. ಇವತ್ತು ಚಿಕನ್ ಇಲ್ಲ, ಚಿಕನ್ ಇಲ್ಲದೆ ಊಟ ಮಾಡಲ್ಲ. ಅದಕ್ಕೆ ಏನು ತಗೊಂಡು ಬಂದೆ ನೋಡಿ, ಏನದ್ರಲ್ಲಿ ಊಟ ಹಾಕ್ತಾ ಇದ್ದೇನೆ ಅವರಿಗೆ. ಅವರು ಊಟ ಮಾಡಿದರೆ ನಾವು ಊಟ ಮಾಡಿದಂಗೆನಪ್ಪ, ಅಷ್ಟು ಇದು. ಅವರು ಊಟನೇ ಮಾಡಲ್ಲ. ಫಸ್ಟ್ ಆಫ್ ಆಲ್ ಅವರು ಊಟನೇ ಮಾಡಲ್ಲ. ಅವ್ರಿಗೆ ಏನೋ ತಗೊಂಡು ಬಂದೆ ನೋಡಿ, ತೋರಿಸಿ. ಒಣಗಿದ ಮೀನು ತಗೊಂಡು ಬಂದೆ ನೋಡಿ, ಪ್ಯಾಕೆಟಿಗೆ 30 ರೂಪಾಯಿ. ನೋಡಿ ಅಳ್ತಾ ಇದ್ದಾನೆ, ಕೇಳ್ತಾ ಇದ್ದ, ಊಟ ಬೇಕು ಊಟ ಬೇಕು ಅಂತಾನೆ. ಅವ್ರಿಗೆ ಬೇಗ ಊಟ ಹಾಕುವ. ಅದು ಈ ಥರ ಫ್ರೈ ಮಾಡಿ ಊಟ ಮಾಡಬೇಕು, ಹಾಕಬೇಕು. ನಮ್ಮ ಮನೆಯಲ್ಲಿ ಮುಖ್ಯವಾಗಿ ಪಕುರು ಜಾನುಗೆ ಊಟ ಮೈನ್. ಗ್ಯಾಸ್ ಹೊತ್ತುಜಿ. ಸ್ವಲ್ಪ ಎಣ್ಣೆ ಇತ್ತು, ಕಬಾಬ್ ಇತ್ತು, ಅದರಲ್ಲೇ ಮಾಡ್ತೀನಿ ನೋಡಿ. ಇದು ಒಣಗಿದ ಮೀನು ಎಣ್ಣೆಗೆ ಹಾಕ. ಈ ಥರ ಮಾಡಿದೆ, ಫ್ರೈ ಮಾಡಬೇಕಿದ್ದಾನೆ ಎಣ್ಣೆಯಲ್ಲಿ. ಮಾಡ್ತಾ ಇದ್ದೇನೆ ನೋಡಿ, ರೈಸ್ನು ರೆಡಿ ಆಗಿದೆ ಅವರಿಗೆ ನೋಡಿ. ಇಲ್ಲಿಂದ ಇಲ್ಲಿಗೆನೆ ಡೈರೆಕ್ಟ್. ಇಲ್ಲೊಂದು ಬೊಬ್ಬೆ ಬಿಡ್ತಾ ಇದ್ದಾರೆ, ಟೈಮ್ ಆಯ್ತು. ಫ್ರೈ ಆಗ್ತಾ ಇದೆ, ಆಗಿಲ್ಲ. ಗ್ಯಾಸ್ ಫಾಸ್ಟ್ ಇಡಕ್ಕಿಡಿ, ನಾವು ಕಡಿಮೆ. ಒಣಗಿದ ಮೀನು ಫ್ರೈ ಈ ಥರ ಫ್ರೈ ಮಾಡಿ ತಿನ್ನಬೇಕು, ನಮಗೂ ಚೆನ್ನಾಗಿ ಆಗುತ್ತೆ, ನಾವು ಊಟ ಮಾಡೋಕ್ಕೂ ಸೂಪರಾಗಿರುತ್ತೆ. ಜಸ್ಟ್ ಎಣ್ಣೆ ಇಡೋದು, ಈ ಮೀನನ್ನು ಎಣ್ಣೆಗೆ ಹಾಕೋದು. ಗಂಜಿ, ನಾವು ಬೆಳಿಗ್ಗೆ ಗಂಜಿ ಬಿಟ್ಟು ಊಟ ಮಾಡ್ತೇವಲ್ಲ, ಸೂಪರಾಗಿರುತ್ತೆ.
ಪಕುರಿಗೂ ಆಗುತ್ತೆ, ನನಗೂ ಆಗುತ್ತೆ, ಇದು ಜಾನುಗೂ ಆಗುತ್ತೆ, ಚಿನ್ನಿ ಮಿನ್ನಿಗೂ ಆಗುತ್ತೆ. ನಾನು ತಿಂತೇನೆ, ಇದು ನನಗೂ ಇಷ್ಟ ಆಗುತ್ತೆ. ನೋಡಿ, ಘಮ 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 ಅನ್ನತ್ತೆ. ಘಮ ಘಮ ಅಂದರೆ ಸೂಪರ್ ಆಗಿರುತ್ತೆ ನೋಡಿ. ಫ್ರೈ ಆಗ್ತಾ ಇದೆ, ಘಮ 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 ಅಂತೇಳಿ ಅನ್ನತ್ತೆ.
ಚೂರು ಫುಲ್.
ಈಗ ಊಟ ಎಲ್ಲ ಕೊಟ್ಟಾಯಿತು ಜಾನುಗೆ, ಪಕುರುಗೆ. ಇವಾಗ ಸ್ನಾನ ಮಾಡಿಸೋಕ್ಕೆ ಬಂದೆ. ತುಂಬ ತುಂಟ ಇವನು, ಓಡಿ ಹೋಗ್ತಾನೆ. ಸ್ನಾನ ನೀರು ನೋಡಿದರೆ ಸಾಕು ಓಡಿ ಹೋಗ್ತಾನೆ. ಅಂದರೆ ಅಭ್ಯಾಸ ಆಗಿಬಿಟ್ಟಿದೆ. ಯಾವುದಾದ್ರೂ ಮತ್ತೊಂದು ನಾಯಿ ಇತ್ತು, ಅದು ಚೆನ್ನಾಗಿ ಸ್ನಾನ ಮಾಡೋಕ್ಕೆ ಬಿಡ್ತಾಯಿತ್ತು. ಇವನು ಏನಿಲ್ಲ, ನೀರು ನೋಡಿದ್ರೆ ಸಾಕು ಓಡಿ ಬಿಡ್ತಾನೆ. ದೊಡ್ಡ ಕಳ್ಳ ಇವನು, ಸ್ನಾನ ಮಾಡ್ಸೋಕ್ಕೆ ನಿಲ್ಲಲ್ಲ, ಹಿಡಿದಿಟ್ಟು ನಿಲ್ಲಬೇಕು ಇವನಿಗೆ ಸ್ನಾನ ಮಾಡ್ಸೋಕ್ಕೆ. ನಾನು ಗೂಡಲ್ಲೇ ಹಾಕಿ ಸ್ನಾನ ಮಾಡಿಸ್ತೇನೆ, ಹೊರಗಡೆ ಬಿಟ್ಟರೆ ಆಗಲ್ಲ. ನನ್ನ ಕೈಗೂ ಸ್ವಲ್ಪ ಕಷ್ಟ ಆಗುತ್ತೆ ಅವನನ್ನು ಹಿಡ್ಕೊಳ್ಳೋಕ್ಕೆ. ಅದಕ್ಕೆ ನಾನು ಗೂಡಲ್ಲೇ ಹಾಕಿ ಸ್ನಾನ ಮಾಡಿಸೋದು. ಗೂಡು ಕ್ಲೀನ್ ಆಗಿದಾಗೆ ಆಗುತ್ತೆ. ಇಲ್ಲಾಂದರೆ ಇನ್ನು ಮಳೆಗಾಲ ಅಂತೂ ಕ್ಲೀನ್ ಮಾಡಿ ಎಷ್ಟು ಕ್ಲೀನ್ ಮಾಡಿದರೂ ಜಾಸ್ತಿ ಸೊಳ್ಳೆಗಳು ಅದು ಇದು ಬರುತ್ತವೆ. ಮಳೆ ಇಲ್ಲದಾಗ ಸ್ನಾನ ಮಾಡಿಸ್ತೇನೆ. ಹಾಗೆಯೇ ಸ್ನಾನ ಮಾಡಿಸ್ತಾ ಇರಬೇಕು, ಇಲ್ಲಾಂದರೆ ಅವುಗಳು ಒಂದು, ನಾವು ಪ್ರಾಣಿ ಅಂತೇಳಿ ಪ್ರಾಣಿನೂ ಮನುಷ್ಯರ ಥರನೇ, ಅವುಗಳಿಗೂ ಒಂದು ಮನಸ್ಸು ಎಲ್ಲ ಇದೆ. ನಾವೆಷ್ಟು ಕ್ಲೀನ್ ಮಾಡ್ತೇವೋ, ನಾವೆಷ್ಟು ಚೆನ್ನಾಗಿ ನೋಡ್ಕೋತೇವೋ ಅದರಲ್ಲಿ ಇರುತ್ತೆ. ನಮ್ಮನ್ನು ಚೆನ್ನಾಗಿ ನೋಡ್ಕೋತವೆ, ಅದು ಕೇರಿಂಗ್ ಮಾಡುತ್ತೆ. ಮನೆಯಲ್ಲೆಲ್ಲ ತುಂಬ ಚೆನ್ನಾಗಿ ಕೇರಿಂಗ್ ಮಾಡ್ತಾರೆ ಇಬ್ಬರು. ನಮ್ಮದು ಪಕುರು ಜಾನ್ ಅಂತೂ ತುಂಬ ಮನೆ ಬಿಟ್ಟು ಹೋಗಲ್ಲ, ಎಲ್ಲೂ ಹೋಗಲ್ಲ. ನಮ್ಮನ್ನೇ ಕೇರ್ ಮಾಡ್ತಾ ಇರುತ್ತೆ ಹಗಲಿಡೀ ರಾತ್ರಿ ಇಡೀ. ನನಗೆ ತುಂಬ ಖುಷಿ ಆಗುತ್ತೆ. ಪ್ರಾಣಿಗಳನ್ನು ಸಾಕೋದಂದರೆ ತುಂಬ ಇಷ್ಟ. ನೋಡಿ, ಅವುಗಳು ಮಲಗುವ ಜಾಗ ಆಗಲಿ ಕೂತ್ಕೊಳ್ಳುವ ಜಾಗ ಆಗಲಿ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ನಾವು ಅವುಗಳನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೇವೆ, ಅವುಗಳು ನಮ್ಮನ್ನು ಚೆನ್ನಾಗಿ ನೋಡ್ಕೋತವೆ. ಕೆಲವರೊಬ್ಬರು ಏನು ಮಾಡ್ತಾರೆ, ಬೀದಿಗೆ ಬಿಟ್ಟು ಬಿಡ್ತಾರೆ. ದಯವಿಟ್ಟು ಬೀದಿಗೆ ಬಿಡಬೇಡಿ ನಾಯಿಗಳನ್ನಾಗಲಿ ಬೆಕ್ಕುಗಳನ್ನಾಗಲಿ ಯಾವುದೇ ಪ್ರಾಣಿಯನ್ನಾಗಲಿ. ನಾವು ಮನೆಯಲ್ಲಿ ನೋಡ್ಕೋಬೇಕು. ಅವು ಮನೆ ಬಿಟ್ಟು ಹೋಗಲ್ಲ, ಬೀದಿಗಂತೂ ಹೋಗಲ್ಲ, ಎಲ್ಲೆಲ್ಲಿ ಸುತ್ತಾಡಿಕೊಂಡು ಹೋಗಲ್ಲ. ಮನೆಗೆ ನಾವು ಸಾಕಿದ ಪ್ರಾಣಿಗಳನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ನಾನು ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವುಗಳಿಗೆ ಚೆನ್ನಾಗಿ ನೋಡ್ಕೋತೇನೆ. ಅದಕ್ಕೋಸ್ಕರ ನೋಡಿ, ಅವು ಚಿಕನ್ ಇಲ್ಲದೆ ತಿನ್ನೋದೇ ಇಲ್ಲ. ಏನಾದರೂ ಪರಿಮಳದ್ದು ಬೇಕೇ ಬೇಕು. ಅಂತೂ ಚಿಕನ್ ಅಂದರೆ ನಮ್ಮ ಪಕೂರಂತೂ ತುಂಬ ಇಷ್ಟಪಡ್ತಾನೆ. ಪಕೂರು ಅವನು ಸಿಕ್ಕಿಲ್ಲ ನನಗೆ ವೀಡಿಯೋ ಮಾಡೋಕ್ಕೆ. ಅವನು ಇವಾಗ ನಾನು ಕಟ್ತೇನೆ ಅಂತೇಳಿ ಓಡಿ ಹೋಗ್ತಾನೆ. ಅವನು ಅಷ್ಟು ಸಿಗಲ್ಲ ಕೈಗೆ.
ನಾನಿವಾಗ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ ಇಲ್ಲಿ, ಇಲ್ಲಾಂದರೆ ಗಲೀಜು ಮಾಡಿರ್ತಾರೆ, ಅದಕ್ಕೋಸ್ಕರ. ಏನು ಗಲೀಜು ಮಾಡಲ್ಲ ಅಂದರೂ ನಾಯಿಗಳ ರೋಮ, ಮಣ್ಣು, ಅವುಗಳಿಗೂ ಕೂತ್ಕೊಳ್ಳೋಕ್ಕೆ ಕ್ಲೀನ್ ಬೇಕಲ್ವ, ನಮ್ಮ ಥರನೇ ಅವುಗಳೊಂದು ಜೀವ. ನೋಡಿ ಇವಾಗ ನಾನು ಕ್ಲೀನ್ ಮಾಡಿದೆ ಅಲ್ವ, ನೋಡಿ ಚಿನ್ನಿ ಮಿನ್ನಿ ಅವ್ರು ಬಂದರು ನೋಡಿ. ನನಗೆ ಚಿನ್ನಿ ಮಿನ್ನಿ ಅಂತೇಳಿ ಬರೋದು, ನಾನು ಹೆಸರಿಟ್ಟಿದ್ದು ಬೇರೆ, ಆದರೆ ಚಿನ್ನಿ ಮಿನ್ನಿ ಅಂತೇಳಿ ಮುಂಚೆ ಒಂದು ನಂದು ಎರಡು ಬೆಕ್ಕು ಇತ್ತು, ಅದು ಏನೋ ಹಿಡಿದುಕೊಂಡು ಹೋಯಿತು. ಆನಂತರ ಇವರನ್ನು ಸಾಕಿದೆ. ಇವಾಗ ಇವ್ರಿಗೂ ನಾನು ಚಿನ್ನಿ ಮಿನ್ನಿ ಅಂತೇಳಿಯೇ ಬರ್ತಾಯಿದೆ, ನನಗೆ ಬೇರೆ ಹೆಸರು ಬರ್ತಾ ಇಲ್ಲ. ಹಾಗೆಯೇ ಅಮ್ಮ ನಮ್ಮದು ಏನಾದರೂ ಸಾರು ಮಾಡುವ ಅಂತೇಳಿ ತೊಗರಿಬೇಳೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿದರು ತೊಗರಿಬೇಳೆ ಸಾರು. ಅವ್ರು ರೆಡಿ ಮಾಡ್ತಾಯಿದ್ರು. ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ, ಎಲ್ಲ ಕ್ಲಿಪ್ಪಿಂಗ್ ತಗೊಳ್ಳೋಕ್ಕಾಗಿಲ್ಲ. ಯಾರ್ಯಾರಿಗೆ ನಮ್ಮ ವಿಡಿಯೋ ಇಷ್ಟ ಆಯಿತಾ ಅವರು ಕಮೆಂಟ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ. ಯಾರು ಹೊಸೊಬ್ಬರು ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you all, thank you friends, bye bye. Next ವಿಡಿಯೋದಲ್ಲಿ ಸಿಗುವ. ಇವಾಗ ನೋಡಿ ಅರಸಿನ ಎಲ್ಲ ಹಾಕ್ತಾಯಿದ್ರು, ಉಪ್ಪು ಹಾಕಿದರು, ಉಪ್ಪು ನಾನೇ ಹಾಕಿದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು. ವಾಪಸ್ ಹಾಕ್ತಾರೆ ಅವರು ನೋಡಿ. ಇವಾಗ ನಾನು ಹಾಕಿದ್ದು ಸಾಕಾಗಿಲ್ಲ ಅಂತೇಳಿ ವಾಪಸ್ ಹಾಕಿದರು. ಅಲ್ಲೇ ಇದ್ದೆ ಅಲ್ವಾ, ಅದು ವೀಡಿಯೋ ಮಾಡಿಕೊಂಡು ಹಾಗೆ. Thank you all, bye bye. ತೊಗರಿಬೇಳೆ ಸಾರು ರೆಡಿ.